ದಿಡಗೂರಿನ ಶ್ರೀ ಸಿದ್ದ ಮುಪ್ಪಿ ನಾರ್ಯ ಆಶ್ರಮದಲ್ಲಿ ಗುರುಪೂರ್ಣಿಮಾ. Davanagere ಜಿಲ್ಲೆಯ honnali ತಾಲೂಕಿನ ದಿಡಗೂರಿನ ಶ್ರೀ ಸಿದ್ದ ಮುಪ್ಪಿ ನಾರ್ಯ ಆಶ್ರಮದಲ್ಲಿ ಇಂದು ಗುರುಪೂರ್ಣಿಮೆಯ ಅಂಗವಾಗಿ ಶ್ರೀ ಸಿದ್ದಾರೂಢ ಮತ್ತು ಶ್ರೀ ಗುರುನಾಥರೂಢರ ಮೂರ್ತಿಗಳಿಗೆ ವಿಶೇಷ ಪೂಜೆ ಮತ್ತು ಅಲಂಕಾರ ಮಾಡಿ ಭಕ್ತರು ಮಠದಲ್ಲಿ ಗುರುವಿನ ಭಜನೆ ಮಾಡುತ್ತಾ ಶ್ರೀಗಳ ಬೆಳ್ಳಿಯ ಪಾದುಕೆಗಳಿಗೆ ಪಂಚಾಮೃತ ಅಭಿಷೇಕವನ್ನ ಮಾಡುವುದರ ಮುಖಾಂತರ ಗುರು ಪೂರ್ಣಿಮೆಯನ್ನ ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಸಮಸ್ತ ದಿಡಗೂರಿನ ಭಕ್ತವೃಂದ ಮತ್ತು ಮಹಿಳೆಯರು, ಮಕ್ಕಳು, ಸುತ್ತಮುತ್ತಲಿನ ಗ್ರಾಮದ ಭಕ್ತರು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಶ್ರೀ ಗುರು ತಿಪ್ಪೇಶಪ್ಪ ಪರಮಾನಂದ ಶ್ರೀಗಳು ನಮ್ಮ ವಾಹಿನಿ ಮುಖಾಂತರ ಗುರು ಎಂಬುವನು ಅಜ್ಞಾನದ ಕತ್ತಲನ್ನ ಕಳೆದು ಸುಜ್ಞಾನದ ಬೆಳಕಿನೆಡೆಗೆ ನಡೆಸುವವನೇ ಗುರು. ಹಾಗಾಗಿ ಗುರುವಿನ ಸ್ಮರಣೆ ಮತ್ತು ಗುರುವಿನ ಮಾರ್ಗದರ್ಶನ ನಮ್ಮ ಜೀವನಕ್ಕೆ ಮತ್ತು ಸನ್ಮಾರ್ಗಕ್ಕೆ, ಸಂಸಾರದ ಭವಜೀವನವನ್ನ ಸಾಗಿಸೋದಕ್ಕೆ ಗುರು ಬೇಕೇ ಬೇಕು. ಯಾವುದೇ ಕಾರ್ಯವನ್ನ ಮಾಡುವಾಗ ಮತ್ತು ಒಂದು ಗುರಿಯನ್ನ ಮುಟ್ಟಬೇಕಾದ್ರೆ ಹಿಂದೆ ಗುರು ಇರಲೇಬೇಕು. ಗುರು ಇದ್ರೆ ಗುರಿ, ಗುರು ಇಲ್ಲದಿದ್ರೆ ಗುರು ರೆಕ್ಕೆ ಇಲ್ಲದ ಪಕ್ಷಿಯಂತೆ ಎಂದು ಆಶೀರ್ವಚನ ನುಡಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಆದ ಒಬಿ ಹನುಮಂತಪ್ಪ, ಶ್ರೀ ಅಣ್ಣಪ್ಪ ಸ್ವಾಮಿ, ಪಾಲಕ್ ರಾಜು, ಗಿರಿ ಮಂಜು ಮುಂತಾದವರು ಪಾಲ್ಗೊಂಡಿದ್ದರು. ಸಂದರ್ಭದಲ್ಲಿ ಪ್ರಸಾದ ಸೇವೆ ವ್ಯವಸ್ಥೆ ಮಾಡಿದ್ರು. Prabhakar DM, news 81 Kannada.
ಗುರು ಅಂದರೆ ಗು ಅಂದರೆ ಕತ್ತಲು, ರು ಅಂದರೆ ಬೆಳಕು. ಅದಕ್ಕೆ ಗುರು ಅಂತಕ್ಕಂಥ ಒಂದು ಯೋಗ್ಯವಾದ ಮಹತ್ವವಾದ ವಿಚಾರ ಇರ್ತಕ್ಕಂಥದ್ದು. ಗುರು ದೊಡ್ಡನು, ಗುರು ನಗರೋಧಿಕಂ, ಗುರು ನಗರೋರಧಿಕಂ. ಗುರುವಿಗಿಂತ ಅಧಿಕವಾದಂಥ ವಸ್ತು ಬೇರೆ ಯಾವುದೂ ಇಲ್ಲ. ಗುರುವೇ ಬ್ರಹ್ಮ, ಗುರುವೇ ವಿಷ್ಣು, ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತಂದು ಎಲ್ಲ ಸ್ವರೂಪವು ಅವನೇ ಆಗಿರ್ತಕ್ಕಂಥವನು. ಮತ್ತು ಅವನು ಅಜ್ಞಾನದ ಕತ್ತಲೆಯನ್ನು ಕಳೆದು ಎಲ್ಲರಿಗೂ ಸುಜ್ಞಾನದ ಬೆಳಕನ್ನು ಕೊಡ್ತಕ್ಕಂಥ ಗುರು. ಅದಕ್ಕೆ ಗುರುಪೂರ್ಣಿಮೆ ಅಂತಕ್ಕಂಥದ್ದನ್ನು ಆಚರಿಸ್ತಕ್ಕಂಥದ್ದು ಬಹಳ ಪೂರ್ವಿಕರ ಒಂದು ಸಂಪ್ರದಾಯ ಇರ್ತಕ್ಕಂಥದ್ದು. ಮಹಾತ್ಮರು ಯಾವಾಗಲೂ ಧ್ಯಾನದೊಳಗೆ, ಆಮೇಲೆ ಗುರುನಾಮ ಸ್ಮರಣೆಯೊಳಗೆ, ಶಿವನಾಮ ಸ್ಮರಣೆಯೊಳಗೆ ಇರ್ತಕ್ಕಂಥದ್ದು. ಅದಕ್ಕಾಗಿಯೇ ಎಲ್ಲರಿಗೂ, ಸದ್ಭಕ್ತರಿಗೆ, ಸೇವಕರಿಗೆ ಎಲ್ಲರಿಗೂ ಗುರುಪದೇಶವನ್ನು ಮಾಡ್ತಕ್ಕಂಥದ್ದು. ಶಿವಪಂಚಾಕ್ಷರಿ ಮಹಾಮಂತ್ರವನ್ನು ಜಪಿಸಲಿಕ್ಕೆ ಇದು ಯೋಗ್ಯ ಕಾಲ. ಅದಕ್ಕಾಗಿಯೇ ಗುರುಪೂರ್ಣಿಮೆಯನ್ನು ಮಾಡುವಂಥ ಒಂದು ಆಚರಣೆ ಬಂದಿದೆ. ಆ ಮಹಾತ್ಮರ ಮುಖದಿಂದ ತಿಳಿತಕ್ಕಂಥದ್ದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅದಕ್ಕೆ ಗುರು ಅಂದರೆ, ಗು ಅಂದರೆ ಕತ್ತಲು, ರು ಅಂದರೆ ಬೆಳಕು. ಅಜ್ಞಾನದ ಕತ್ತಲನ್ನು ಕಳೆದು ಜ್ಞಾನದ ಬೆಳಕನ್ನು ಕೊಡ್ತಕ್ಕಂಥವನೇ ಗುರು. ಅದಕ್ಕಾಗಿಯೇ ವ್ಯಾಸ ಪೂರ್ಣಿಮೆ ಅಂತಕ್ಕಂಥದ್ದನ್ನು ಆಚರಣೆ ಮಾಡ್ತಕ್ಕಂಥದ್ದು. ಅದಕ್ಕಾಗಿಯೇ ಎಲ್ಲರೂ ಸಹಿತ ಶಿವಧ್ಯಾನದೊಳಗೆ ರತರಾಗಿ ಅವತ್ತಿನ ದಿವಸ ವ್ರತ ನೇಮ ನಿಷ್ಠೆಯಿಂದ ಇರ್ತಕ್ಕಂಥ ಒಂದು ಸದಾವಕಾಶ ಇರುತ್ತದೆ. ಅದಕ್ಕೆ ಮಹಾತ್ಮರ ಅನುಗ್ರಹ ಎಲ್ಲರಿಗೂ ಆಶೀರ್ವಾದ, ಅವರ ಅನುಗ್ರಹ ಇರಲಿ ಅಂತಕ್ಕಂಥದ್ದನ್ನು ಹೇಳ್ತಾ ನಾವು ಇಲ್ಲಿಗೆ ಎರಡು ಮಾತುಗಳನ್ನು ಮುಗಿಸ್ತೇವೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.